ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾನವೇ ಗಂಧದ ಗುಡಿ, ಚಂದದ ಗುಡಿ, ಚಂದದ ಗುಡಿ. ಇದೊಂದು ಅದ್ಭುತವಾದ ಗೀತೆ. ಆಗಿನ ಕಾಲಘಟ್ಟದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟನೆ ಮಾಡಿರ್ತಕ್ಕಂಥ ಗೀತೆ. ಈ ಗೀತೆಗೆ ಇಷ್ಟು ಜನಮನ್ನಣೆ ಪಡೆದಿದ್ದಾರಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲಿ, ಪ್ರತಿಯೊಬ್ಬ ಕನ್ನಡಿಗನಲ್ಲಿ ಈ ಒಂದು ಗೀತೆ ಗುಣಗುಡುತ್ತಿತ್ತು. ಅಂತಹ ಒಂದು ಮಹತ್ತರ ಗೀತೆಯನ್ನು ಕೊಡಮಾಡಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಗಾಗಿ ಇವತ್ತಿನ ನಾವು 70 ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆದರೂ 70 ವರ್ಷದ ಆಚರಣೆ ಮಾಡ್ತಿದ್ರು ಈ ಒಂದು ಗೀತೆ ನಮ್ಮ ಮನದಲ್ಲಿ ಗುಣಗುಡ್ತಿದೆ ಅಂತಂದರೆ ಆ ಗೀತೆಗೆ ಎಷ್ಟು ನಾವು ಪ್ರಾವೀಣ್ಯತೆ ಕೊಟ್ಟಿದ್ದೇವೆ, ನಮ್ಮ ಕನ್ನಡಕ್ಕೆ ನಾವು ಎಷ್ಟು ಗೌರವವನ್ನು ಕೊಟ್ಟಿದ್ದೇವೆ, ನಮ್ಮ ಭಾಷೆಗೆ ನಾವು ಎಷ್ಟು ಮಹತ್ವವನ್ನು ಕಾಣಲು ಸಾಧ್ಯ ಇದೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ಕನ್ನಡ ರಾಜ್ಯೋತ್ಸವ ಹಬ್ಬ ಪ್ರತಿಯೊಬ್ಬರ ಮನೆಯಲ್ಲೂ ಮನದಲ್ಲಿಯೂ ಇದು ಒಂದು ದೊಡ್ಡ ಹಬ್ಬವಾಗಿದೆ. ನಮ್ಮೆಲ್ಲರ ಕನ್ನಡಿಗರ ಅಸ್ಮಿತೆಯಾಗಿದೆ. ಈ ಹಬ್ಬ ಹೆಂಗೆ ಸಿಗೊಳ್ಳೋದಿಲ್ಲ, ನಾವು ಸಹನಾಶೀಲರು. ನಮ್ಮ ಕನ್ನಡಿಗರ ಮನಸ್ಸು ಔದಾರ್ಯವಾಗಿದೆ, ಸಹನಾಶೀಲರಾಗಿದ್ದೇವೆ ಅಂತ ನೀವು ಇನ್ನಷ್ಟೇ ನೀವು ಬೇರೆ ರಾಷ್ಟ್ರಗಳಿಂದ, ಬೇರೆ ರಾಜ್ಯಗಳಿಂದ ಬಂದವರು, ಬೇರೆ ರಾಷ್ಟ್ರಗಳಿಂದ ಬಂದವರು ಕನ್ನಡವನ್ನು ಕಲೀರಿ, ಕನ್ನಡವನ್ನು ಬಳಕೆ ಮಾಡಿರಿ, ಕನ್ನಡವನ್ನು ಉಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ 70ನೇ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರಗಳು. ಜೈ ಕರ್ನಾಟಕ ಮಾತೆ.